ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹಲೋ ಸರ್, ಹೇಳಿ.
ಸರ್, ನಮಸ್ತೆ.
ಹಾಂ, ನಮಸ್ತೆ, ಹೇಳಿ ಸರ್.
ಸರ್, ನಮ್ಮೊಂದು ಕಾರ್ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ, ಮಾರುತಿ ಸುಜುಕಿ ರಿಟ್ಜಾ?
ಹೌದು ಸರ್, ರಿಟ್ಜ್ ರಿಟ್ಜ್.
ಓಕೆ, ಏನೈತ್ರಿ ಸರ್ ಮಾಡಲು?
ಸರ್, ಅದು 2012, Single Owner.
12 ಮಾಡಲು, Single Owner ಆ?
ಹೌದು ಸರ್, ಹೌದು.
ಓಕೆ, ರನ್ನಿಂಗ್ ಎಷ್ಟಾಗೈತೆ ರೀ ಸರ್ ಕಿಲೋಮೀಟ್ರು?
85,000 ಸರ್.
ಸರ್, 85,000 ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಇಟ್ಟಿದ್ದೀರಾ?
ಹಾಂ, Genuine, genuine sir, genuine.
Okay, ಇನ್ನು ಟೈರ್ ಕಂಡೀಷನ್ ಯಾವ ಥರ ಇಟ್ಟಿದ್ದೀರಾ sir? Front back side stepney ಐದು ಟೈರು?
ಸರ್, ಪೇಂಟ್ ಏನಾಗಿಲ್ಲ, ಸಣ್ಣ ಪುಟ್ಟ ಟಚಪ್ ಆಗೈತೆ ಅಷ್ಟೇ.
ಓಕೆ.
ಅವು ಗಾಡಿ ಒರ್ಜಿನಾಲಿಟಿ ಹಾಳಾಕತ್ತಿದ್ರೆ ಪೇಂಟು ಮಾಡಿಸಿಲ್ಲ ಸರ್, ಹಾಗೆ ಇದೆ ಅದು.
ಓಕೆ ಸರ್, ಟೈರ್ ಕಂಡೀಷನ್ ಯಾವ ಥರ ಇಟ್ಟಿದ್ರಿ ಅಂತ?
ಒಂದು 85-90% ಇದೆ ಸರ್.
ಹೌದಾ?
ಹ್ಞೂ ಸರ್.
ಓಕೆ ಸರ್, ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು, ಬಾಡಿ ಲೈನಪ್ ಎಲ್ಲ ಏನಾಗಿದೆ ಅಂದರೆ ಸಣ್ಣ ಪುಟ್ಟ ಟಚಪ್ ಆಗಿದೆ ಅಂತಂದ್ರಲ್ಲ?
ಸರ್, ಸಣ್ಣ ಪುಟ್ಟ ಟಚಪ್ಗಳು ಮಾಡಿಸಿಲ್ಲ ಸರ್, ಒರ್ಜಿನಾಲಿಟಿ ಹಾಳಾಕತ್ತೆ ಮಾಡಿಸಿಲ್ಲ, ಹಂಗೆ ಇದೆ ಗಾಡಿ, ತುಂಬ ನೀಟಿದೆ.
ಓಕೆ, ಸಣ್ಣ ಪುಟ್ಟ ಟಚಪ್ ಸುಮ್ಮನೆ ಅಷ್ಟೇ ಬಿಟ್ಟಿದ್ದಾರೆ, ಒರಿಜಿನಾಲಿಟಿ ಹಾಳಾಗಬಾರ್ದು ಅಂತೇಳಿ.
ಹೌದೌದು, ಒರ್ಜಿನಾಲಿಟಿ ಹಾಳಾಗ್ಬಾರ್ದು ಅಂತ ಬಿಟ್ಟಿದ್ದೀನಿ ಸರ್ ಹಾಗೆ.
ಓಕೆ, ಇಂಜನ್ ಕಂಡೀಷನ್ ಯಾವ ಥರ ಇದೆ ಅಂದ್ರಿ?
ಸರ್, ಇಂಜಿನ್ ಕಂಡೀಷನ್ 100ಕ್ಕೆ 200%.
ಓಕೆ.
ಶೋರೂಮ್ ಫೀಲ್ ಇದೆ ಸರ್ ಈಗ ಇಂಜಿನ್ ಅದು.
ಓಕೆ, ತೊಗೊಂಡ್ರೆ ಆರಾಮಾಗಿ ಓಡಿಸ್ಕೋಬೋದು.
ಆರಾಮಾಗಿ ಓಡಿಸ್ಬೋದು ಸರ್ ಅದು, ಇನ್ನೇನು ಕೆಲಸ ಇಲ್ಲ, ಗಾಡಿ ಸೆಲ್ಫ್ ಆಗಿರೋದೇ ಗೊತ್ತಾಗಲ್ಲ, ಅಷ್ಟು ಸ್ಮೂತ್ ಇದೆ ಇಂಜಿನ್ ಅದು.
ಓಕೆ ಸರ್, ತಮ್ಮ ಗಾಡಿ ದೊಡ್ಡ ಮೇಜರಾಗಿ ಆಕ್ಸಿಡೆಂಟ್ ಆಗೋದು, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು?
ಆ ಥರ ಎಂಥದ್ದು ಇಲ್ಲ ಸರ್.
ಪೂರ್ತಿ ಕ್ಲಿಯರ್ ಐತ್ರಿ?
ಹೌದು ಹೌದು ಸರ್, ಎಲ್ಲ ಕ್ಲಿಯರ್ ಇದೆ.
ಓಕೆ ಸರ್, ಏನಂದ್ರೆ ಮಾಡಲ್ 2000?
12.
12 ಅಂದ್ರಲ್ಲ?
ಹೌದು ಹೌದು ಸರ್.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದೆ ಸರ್, FC, insurance?
ಇನ್ನು 2.5 ವರ್ಷ, 3 ವರ್ಷ ತನಕ ಇದೆ ಸರ್ ಅದು ಎಂಡ್ ಅದು.
ಓಕೆ.
ಇನ್ನು 2.5 3 ವರ್ಷ ತನಕ ಇದೆ ಸರ್. 3 ವರ್ಷ, ಹ್ಞೂ ಸರ್, ಇನ್ನೂ 3 ವರ್ಷ ಇದೆ ಸರ್, 3 ವರ್ಷ.
12 ಎಂಡಾ? ಓಕೆ, 3 ವರ್ಷ FC ಇದೆ, ಇನ್ಸೂರೆನ್ಸು?
ಇನ್ಸೂರೆನ್ಸ್ ಇನ್ನೊಂದು 2 ಮಂತ್ ಏನೋ ಇದೆ.
ಹೌದಾ?
ಹೌದು ಸರ್, ಹೌದು.
ಓಕೆ ಸರ್, ಏನು ಕೊಡ್ತಿದ್ರಿ ಮೈಲೇಜ್ ನಿಮ್ಮ ಕೈಯಾಗ?
ಸರ್, ಅದು 18 ಇದೆ ಸರ್, 18 19 ಇದೆ.
18ರಿಂದ 19 ತನಕ ಕೊಡ್ತಿದ್ರಾ?
ಹೌದು ಹೌದು ಸರ್, ಹೌದು.
ಏನೈತಿ ಸರ್ ಫ್ಯೂಲ್ ಇದು, ಪೆಟ್ರೋಲಾ?
Pure petrol sir, pure petrol.
Petrol ವೇರಿಯಂಟಾ?
ಹೌದು ಸರ್.
ಓಕೆ ಸರ್, ಇಂಟೀರಿಯರ್ ಏನೇನು ಬರುತ್ತೆ ತಮ್ಮ ಗಾಡಿಗೆ ಫೀಚರ್ಸ್ ಒಳಗಡೆ?
ಸರ್, ಇಂಟೀರಿಯರು ಅದು ಆ್ಯಂಡ್ರಾಯ್ಡ್ ಸಿಸ್ಟಮ್ ಇದೆ.
ಹಾಂ.
ಆ್ಯಂಡ್ರಾಯ್ಡ್ ಸಿಸ್ಟಮು, ಡ್ರೈವರ್ ಹ್ಯಾಂಡ್ರೆಸ್ಟು ಪ್ರತಿಯೊಂದು ಇದೆ sir.
Okay, power steering, power window, AC work, music system, central lock?
ಹೌದು ಹೌದು ಸರ್, ಹೌದು.
ಎಲ್ಲ ಕೂಡ ಅವೈಲೇಬಲ್ ಇದೆ ವೆಹಿಕಲ್ಗೆ?
ಹೌದು ಸರ್, ಇದೆ.
ಓಕೆ ಸರ್, ಇನ್ನು ಡೈರೆಕ್ಟ್ರು ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ಅದು 2.60 ಸರ್.
2,60,000, 2012 ಮಾಡಲ್, ತಾವು Single Owner ಲ್ಲಿ ವೆಹಿಕಲ್ ಇರೋದು.
ಹೌದು ಹೌದು ಸರ್.
ಓಕೆ ಸರ್, ನೆಗೆಶ್ಬಲ್ ಏನು ಮಾಡ್ತೀರಾ?
ಮಾಡೋಣ ಸರ್ ಒಂದು, ಅದು ರಿಟ್ಜ್ ಒಳ್ಳೆ ಡಿಮ್ಯಾಂಡ್ ವೆಹಿಕಲ್ ಸರ್ ಅವು.
ಓಕೆ.
12ರ ಮಾಡಲ್ ಅದು.
ಅದೇ ಸರ್, ನೆಗೆಶ್ಬಲ್ ಏನು ಮಾಡ್ತೀರಾ ಅಂತ?
ಒಂದು 10,000 ಮಾಡಿಸ್ಕೊಡ್ತೀನಿ ಸರ್ ಅಷ್ಟೇ, ಫೈನಲ್ ಟು ಫೈನಲ್.
ಓಕೆ, ಹೇಳಿದ ರೇಟು 2 ಲಕ್ಷದ
60.
2,50,000ಕ್ಕೆ ಮಾಡಿಕೊಡ್ತೀರಾ?
ಹೌದು ಸರ್, ಹೌದು.
ಓಕೆ, ಈ ಫೈನಲ್ ರೇಟ್ ಆಗಿರುತ್ತೆ ಸರ್, ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುವಂಥದ್ದು?
ಸರ್, ನಿಮ್ಮ ಕಡೆಯಿಂದ ಬಂದರೆ ಇನ್ನೂ ಒಂದು 5,000 ಆಪ್ಷನ್ ಕೊಡೋಣ ಸರ್, ಅದರೊಳಗಂತೂ ಆಗಲ್ಲ ಸರ್.
2.45ರ ತನಕ ಮಾಡಿಕೊಡ್ತೀರಾ?
ಫೈನಲ್, ಹೌದು ಸರ್, ಹೌದು.
ಹ್ಞೂ, ಓಕೆ ಸರ್, ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ. ಯಾಕಂತಂದರೆ ಇವಾಗ ಇನ್ಸೂರೆನ್ಸು 2 ಮಂತಲ್ಲಿ ಲ್ಯಾಪ್ಸ್ ಆಗುತ್ತೆ, ಓಕೆನಾ?
ಹೌದು ಸರ್.
ಲ್ಯಾಪ್ಸ್ ಆದಂಗೆ ಲೆಕ್ಕಕ್ಕೆ ಬರೋದು.
ಹೌದು ಹೌದು.
ಅದಕ್ಕೋಸ್ಕರ ನೋಡಿ, ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ, ಓಕೆನಾ?
ಆಯ್ತು sir, okay sir, okay.
Okay, ಗಾಡಿ ಇರೋಂಥ ಲೊಕೇಶನ್ ಸರ್?
Sir, Davanagere district, Honnali ಹತ್ತಿರ ಹಳ್ಳಿ.
ಹಳ್ಳಿ ಇದೆಯಾ?
ಹೌದು ಹೌದು ಸರ್, ಹಳ್ಳಿ
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ರೀ?
ಅದೇ ಸರ್, ಅದೇ ಅದೇ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದರೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ sir. Thank you.
Okay sir, okay, thank you.